ಆ ಬಸ್ ಹಿಂದೆ ಬರ್ಬೇಕದು.
ಇದೆಲ್ಲ ಗ್ರೈಂಡಿಂಗ್ ಮಾಡಿದ್ದೇವೆ ಸರ್.
ಇದು ಕರೆದು
ಕರೆದಿದ್ದಾರೆ.
ಇದಾಯ್ತು, ಇದು ನೈಟ್
ಸ್ವಲ್ಪ ರೋಡ್ ನೋಡ್ಲಿ ಜಾಗ ಬಿಡಿ.
ಸ್ವಲ್ಪ ಹಿಂದೆ ಹಿಂದೆ ಹಂಗೆ ಬನ್ನಿ, ಹಿಂದೆ ಬನ್ನಿ. ಫುಲ್ ವೈಡಲ್ಲಿದ್ರೆ ನಮಗೆ ರೋಡ್ ಸಿಗುತ್ತೆ, ಸಮೇತ ಸಿಗುತ್ತೆ.
ಅಣ್ಣ ಸ್ವಲ್ಪ ಸರ್, ಸ್ವಲ್ಪ ಸರ್ ಸರ್
ಸರ್, ಸ್ವಲ್ಪ ಸೈಡ್ ಸರ್.
ಎಷ್ಟು ದಿನ ಬಾಳಿಕೆ ಬರುತ್ತೆ? 8 years.
40 mm ಇದಿದೆ ಸರ್, ಕಂಪ್ಯಾಕ್ಟರ್ ಥಿಕ್ನೆಸ್ ಬರ್ತದೆ 40 mm.
ಸರಿ.
ಸರ್, ಇದೇ ಸರ್ ಇಶ್ಯೂ. ಅದು ಅವರು ಕೇಳದೆ ಡಂಪ್ ಮಾಡಿ ಹೋಗ್ತಾರೆ ಸರ್. ರಾತ್ರಿ ಮಾಡಿಬಿಡ್ತಾರೆ.
ಮುಂದೆ ಹೋದ್ರೆ ಹಿಂದೆನೆ ಬರಲ್ಲ ಮಗ.
ಇದು ತೇವಾಂಶ ಇಲ್ಲ ಸರ್, ಮಳೆ ಬಿದ್ದಿಲ್ಲ.
ಏಯ್ ಅಣ್ಣ, ಬರ್ಬೇಡ ಮುಂದಕ್ಕೆ.
ರಸ್ತೆ ಮೇಲೆಲ್ಲ ತಿರ್ಗಾಡಕ್ಕೆ ಹೇಳ್ತೀವಿ ಅವ್ರನ್ನೆಲ್ಲ.
ಸರ್, ಈಗ ನಾವು ಒಂದಿಷ್ಟು ಕೆಲಸ ಮಾಡ್ತೀವಿ ಸರ್ ಅಂತ ಹೇಳಿಬಿಟ್ಟು ಒಂದು ಟ್ರ್ಯಾಕ್ಟರ್ ಕೊಡ್ತಾ ಇದ್ದೀವಿ. ನಾವು ಸಾಲಿಡ್ ವೇಸ್ಟ್ ಮ್ಯಾನೇಜ್ಮೆಂಟ್ ಇಂದ ಸಹ ಒಂದು ಎಕ್ಸ್ಟ್ರಾ ಕೊಡ್ತಾ ಇದ್ದೀವಿ. ಎಲ್ಲ ತೆಗಿಲಿಕ್ಕೆ.
ಏನು
ಕಮಿಷನರ್, ಹೊಸ ಕಮಿಷನರ್.
ಇವೆಲ್ಲ ನೋಡಕ್ಕಿಲ್ವಾ? ಇಂಜಿನಿಯರು ಯಾರಿಗಾರ ಬರ್ಲಿ ರೀ.
ಇಲ್ಲ ಇಲ್ಲ ಸರ್, ಇಲ್ಲ ಸರ್, ಅದು ಪ್ರಾಬ್ಲಮ್ ಏನು ಸರ್, ಇದು ಇಲ್ಲಿ ಶಿಕ್ಷೆ ಕೊಡಬೇಕು
ಅವ್ರ ಮೇಲೆ ಕೇಸ್ ಹಾಕಿ.
ಸರ್. ಇದರಲ್ಲಿ ಅಥವಾ
ನೋಡಪ್ಪ, ಯಾರು BDA ಯಾರು
ಜವಾಬ್ದಾರಿ ನಮ್ಮ ಬಿಬಿಎಂಪಿಗೆ ಮಾಡಬೇಕು.
ಆದ್ರೂ ಕೆಲವರು ನೈಟ್ ಟೈಮ್ ಬಂದು.
ಪಾಟ್ ಹೋಲ್ಸ್ ಮುಚ್ಚಲಿಕ್ಕೆ ಹೇಳಿದ್ದೀನಿ, ಎಲ್ಲೆಲ್ಲಿ ಪಾಟ್ ಹೋಲ್ಸ್ನ ಮುಚ್ಚಲಿಕ್ಕೆ, ಬಟ್ಟೆ ಕ್ವಾಲಿಟಿ ಪಾಟ್ ಹೋಲ್ಸ್ ಮುಚ್ಚಬೇಕು. ನಾನು ಅದಕ್ಕೆ ಈಗ ಒಬ್ಬ ಅಸಿಸ್ಟೆಂಟ್ ಎಕ್ಸಿಕ್ಯೂಟಿವ್ ಸಸ್ಪೆಂಡ್ ಮಾಡಿದೆ. ಅವನು ಏನು ಮಾಡಿದ್ದಾನೆ, ಜಲ್ಲಿ ಎಲ್ಲ ಹಾಕ್ಬಿಟ್ಟು ಬಿಟ್ಬಿಟ್ಟಿದ್ದಾನೆ, ಸಿಮೆಂಟ್ ಇದಾಕಿಲ್ಲ, ಟಾರ್ ಹಾಕಿಲ್ಲ, ವೆಟ್ ಮಿಕ್ಸ್ ಮಾಡಿಲ್ಲ. ಅದರಿಂದ ಅವನು ಸಸ್ಪೆಂಡ್ ಮಾಡಿದ್ದೀನಿ. ಇಲ್ಲಿ ಈ ರೋಡ್ ಹೆಣ್ಣೂರು ರಸ್ತೆ ಇದೆಯಲ್ಲ, ಅದು ವೈಟ್ ಟ್ಯಾಪಿಂಗ್ ಆಗಿದೆ. ಆ ವೈಟ್ ಟ್ಯಾಪಿಂಗು ಒಬ್ಬ ಕಂಟ್ರಾಕ್ಟರ್ ಕೊಟ್ಟಿದ್ದಾರೆ. ಯಾರು ಕಂಟ್ರಾಕ್ಟರ್ ಹೆಸರು?
ಇದಾಯ್ತು, ಇದಾಯ್ತಲ್ಲ, ಇನ್ನಾಯ್ತು, ಇನ್ನಾಯ್ತು.
ಇನಾಯತ್. ಅವನೇ ಮೇಂಟೈನ್ ಮಾಡಬೇಕು ರಸ್ತೆನೆಲ್ಲ, ಅವನೇ ಮೇಂಟೈನ್ ಮಾಡಬೇಕು. ಮೇಂಟೈನ್ ಮಾಡಿ ವೈಟ್ ಟಾಪಿಂಗ್ ಮಾಡಬೇಕು.
ನೀವೇ ದುಡ್ಡು ಕೊಟ್ಟಿರೋಣ.
ಯಾಕಂದರೆ ಒಂದು ಕಿಲೋಮೀಟ್ರಿಗೆ 13 ಕೋಟಿ ರೂಪಾಯಿ ಕೊಡ್ತಾ ಇದ್ದೀವಿ ನಾವು. ಎರಡು ಸೈಡ್ನಲ್ಲಿ 7.5 ಮೀಟ್ರು, 7.5 ಮೀಟ್ರು,
5 ಕಿಲೋಮೀಟ್ರ್.
5 ಕಿಲೋಮೀಟ್ರ್ ರಸ್ತೆನ ಮಾಡ್ತಾಯಿದ್ದೀವಿ. ಸೊ ಅದರಿಂದ ಇನ್ನೊಂದು 30 ದಿನ ಟೈಮ್ ಕೊಟ್ಟಿದ್ದೀನಿ ಅವರಿಗೆ. 30 ದಿನದಲ್ಲಿ ಎಲ್ಲ ಮೋಟಾರಬಲ್ ರೋಡ್ ಆಗಬೇಕು, ಮತ್ತು ಎಲ್ಲ ಗುಂಡಿನೂ ಕೂಡ ಮುಚ್ಚಿರಬೇಕು.
ಸರ್, ಗುಂಡಿಗಳು ನೀವು ಬರ್ತೀರಾ ಅಂತ ಮುಚ್ಚಿದ್ದಾರೆ. ನಿನ್ನೆ ಬೆಳಗ್ಗೆನೂ ಕೂಡ ಗುಂಡಿಗಳಿತ್ತು. ಮೊನ್ನೆ ಒಂದು ಕಸದ ಲಾರಿ ಹತ್ಸಿ ಒಬ್ಬ ಹುಡುಗ ಕೂಡ ಡೆತ್ ಆಗಿದ್ದಾನೆ ಸರ್ ಇದೇ ರಸ್ತೆಯಲ್ಲಿ.
ಈಗ ನಾನು ಇಲ್ಲ ಅಂತ ಹೇಳಕ್ಕೆ ಹೋಗಲ್ಲ, ಗುಂಡಿಗಳಿಲ್ಲ ಅಂತ ಹೇಳಕ್ಕೆ ಹೋಗಲ್ಲ. ನಾನು ಈಗ BJPಯವ್ರ ಮೇಲೆ ಆರೋಪನೂ ಮಾಡೋಕ್ಕೆ ಹೋಗಲ್ಲ. BJPಯವರು ಮುಚ್ಚಲಿಲ್ಲ ಗುಂಡಿಗಳನ್ನು, ಮುಚ್ಚಿದ್ರೆ ಈ ಪರಿಸ್ಥಿತಿ ಬರ್ತಿರ್ಲಿಲ್ಲ. ನಾವು ರಸ್ತೆ ದುಡ್ಡು ಕೊಟ್ಟದ್ದು ಬಿಟ್ಟರೆ ಅವರೇನು ಕೊಡಲಿಲ್ಲ, ಅದು ಬಿಡಿ ಅದನ್ನು. ಈಗ ನಾವು ಅಧಿಕಾರದಲ್ಲಿದ್ದೀವಿ, ನಾವು ಗುಂಡಿ ಮುಚ್ಚಿ ಮಳೆಗಾಲದೊಳಗಡೆ, ಮಳೆ ಮುಗಿಯೋದ್ರೊಳಗಡೆ ಗುಂಡಿ ಮುಚ್ಚತಕ್ಕಂಥ ಕೆಲಸ ಮಾಡ್ತೀವಿ.